Max ಟ್ರೈಲರ್ಗೆ ಡಿ ಬಾಸ್ ಅಭಿಮಾನಿಗಳ ಸಪೋರ್ಟ್. ಕಿಚ್ಚ ದಚ್ಚು ಒಂದಾದ್ರೆ ನೋಡೋಕೆ ಖುಷಿ. ದರ್ಶನ್ ಅಭಿಮಾನಿಗಳಿಂದ max ಸಿನಿಮಾಗೆ full support. Guarantee guarantee guarantee. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಡಿ ಬಾಸ್ ಅಭಿಮಾನಿಗಳಿಂದ ಸಿನಿಮಾಗೆ ಒಳ್ಳೇದಾಗ್ಲಿ. ಡಿ ಬಾಸ್ ಫ್ಯಾನ್ಸ್ ಕಡೆಯಿಂದ ಸುದೀಪ್ ಸರ್ಗೆ all the best. D Boss fans ಕಡೆಯಿಂದ max ಸಿನಿಮಾಗೆ ಒಳ್ಳೇದಾಗ್ಲಿ. ದರ್ಶನ್ ತೂಗುದೀಪ್ ಅಭಿಮಾನಿಗಳಿಂದ max ಸಿನಿಮಾಗೆ ಸುದೀಪ್ ಸರ್ಗೆ ಆಲ್ the best. ಇದನ್ನ ನಾನ್ ಹೇಳ್ತಿಲ್ಲ, ಖುದ್ದಾಗಿ ಡಿ ಬಾಸ್ ಅಭಿಮಾನಿಗಳೇನೆ kiccha sudeep ಅವರ ಪ್ರೀ ರಿಲೀಸ್ ಈವೆಂಟ್ಗೆ ಆರ್ಗ್ಯಾನಿಕ್ ಕಮೆಂಟ್ಸ್ ಮೂಲಕ ತಿಳಿಸ್ತಾ ಇದ್ದಾರೆ. ನಮ್ ಎಲ್ರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರಿಗೆ ಹಾಗೂ kiccha sudeep ಅವರ ನಡುವೆ ಒಂದಷ್ಟು ಮನಸ್ತಾಪಗಳು ಇತ್ತು. ಅದಕ್ಕೂ ಹಿಂದೆ ಅವರಿಬ್ರು ಸ್ನೇಹ ಬಗ್ಗೆ ನಾವು ಹೇಳ್ಬೇಕಾಗಿಲ್ಲ. ಇಬ್ರು ಎಲ್ಲಾ ಕಡೆ ಒಟ್ಟಾಗಿ ಕಾಣಿಸ್ಕೊಳ್ತಾ ಇದ್ರು. ಫ್ರೆಂಡ್ಸ್ ಅಂದ್ರೆ ಈ ರೀತಿಯಾಗಿ ಇರ್ಬೇಕಪ್ಪ ಅಂತ ಅನ್ನಿಸ್ಕೊಂಡವ್ರು kiccha sudeep ಅವರು ಹಾಗೆ ದರ್ಶನ್ ಅವರು. ಅವರಿಬ್ರು ಸ್ನೇಹ ಕುರಿತು ಇಡೀ ಚಿತ್ರರಂಗವೇ ಮಾತನಾಡ್ತಾ ಇತ್ತು. ಅಂತಹ ವೇಳೆ ಅವರಿಬ್ರ ಮಧ್ಯೆ ಏನೋ ಒಂದು ಮನಸ್ತಾಪ ಆಗಿ ಒಂದಷ್ಟು ಮಾತುಗಳನ್ನ ಆಡೋದನ್ನ ಕಮ್ಮಿ ಮಾಡಿದ್ರು ಅನ್ನೋದು ನಮ್ ಎಲ್ರಿಗೂ ತಿಳಿದಿರೋ ವಿಷಯ. ಆದ್ರೂ ಕೂಡ ಈಗ್ಲೂ ಅವರಿಬ್ರು ಸ್ನೇಹನ ಮೆಲ್ಕ್ ಹಾಕ್ತಾರೆ. ಹಾಗೆ ನಮ್ ಅವರ ಅಭಿಮಾನಿಗಳು ಕೂಡ ಅವರಿಬ್ರು ಸ್ನೇಹ ಕುರಿತು ಮಾತನಾಡ್ತಾ ಇರ್ತಾರೆ. ಈ ರೀತಿಯಾಗಿ ಇರ್ಬೇಕಾದ್ರೆ ಒಂದ್ ಒಂದಷ್ಟು ಒಂದು ಘಟನೆಗಳು ನಡೆದು ಹೋಯ್ತು. ದರ್ಶನ್ ಅವರು ಆರೋಪಿಯಾಗಿ ಬಳ್ಳಾರಿ ಜೈಲ್ಗೆ ಕೂಡ ಹೋಗಿ ಬಂದ್ರು. ದರ್ಶನ್ ಅವರು ಹೊರಗಡೆ ಬಂದಾಗ್ತಿದ್ದಂಗೆ ಒಂದಷ್ಟು ಬದಲಾವಣೆಗಳು ಕೂಡ ಕಾಣಿಸ್ತಾ ಇದೆ. ಸುದೀಪ್ ಅವರು ಹಾಗೆ ದರ್ಶನ್ ಅವರ ಫ್ಯಾನ್ಸ್ ನಡುವೆ ಸ್ಟಾರ್ ವಾರ್ ಇದೆ ಅನ್ನೋದು ಆಗಾಗ ನಾವು ಕೇಳ್ತಾ ಇದ್ವಿ. ಆದ್ರೆ ಈ ಆರ್ಗ್ಯಾನಿಕ್ ಕಮೆಂಟ್ಸ್ ನೋಡ್ತಾ ಇದ್ರೆ ಅವ್ರ ಮಧ್ಯೆ ಯಾವುದೇ ರೀತಿಯಾದಂತಹ ಸ್ಟಾರ್ ವಾರ್ಸ್ ಇಲ್ಲ ಅನ್ನೋದು ನಮ್ಗಿಲ್ಲಾಗ್ಲೇ ತಿಳಿತಾ ಇದೆ. ಆರ್ಗ್ಯಾನಿಕ್ ಕಮೆಂಟ್ಸ್ ಮಾಡಿದ್ದಾರೆ ಡಿ ಬಾಸ್ ಅಭಿಮಾನಿಗಳಿಂದ ಆಲ್ the best ಹೇಳಿದ್ದಾರೆ. ಹಾಗೆ ಅವರ ಸಿನಿಮಾ max ಸಿನಿಮಾ ಹಿಟ್ ಆಗ್ಲಿ ಅಂತ ಹೇಳಿ ಪ್ರೋತ್ಸಾಹ ನೀಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಚಿತ್ರರಂಗದಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಕಾಣಿಸ್ತಾ ಇದೆ. ಬರೀ ಡಿ ಬಾಸ್ ಅಭಿಮಾನಿಗಳು ಅಂತೇನಲ್ಲ, ಶಿವರಾಜ್ ಕುಮಾರ್, ಶಿವಣ್ಣ ಅವರ ಅಭಿಮಾನಿಗಳು, ದುನಿಯಾ ವಿಜಯ್ ಅವರ ಅಭಿಮಾನಿಗಳು, ಉಪೇಂದ್ರ ಅವರ ಅಭಿಮಾನಿಗಳು, ಹಾಗೆ ಮುರಳಿ ಅವರ ಅಭಿಮಾನಿಗಳು, ಗಣೇಶ್ ಅವರ ಅಭಿಮಾನಿಗಳು, ಪ್ರೇಮ್ ಅವರ ಅಭಿಮಾನಿಗಳು, ಎಲ್ಲರ ಅಭಿಮಾನಿಗಳು ಕೂಡ ಈ max ಸಿನಿಮಾಗೆ ಒಂದು ಒಳ್ಳೆ ಸಪೋರ್ಟ್ ಅನ್ನ ಕೊಡ್ತಾ ಇದ್ದಾರೆ. ಎಲ್ಲರೂ ಯುನಾನಿಮಸ್ ಆಗಿ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಚಿತ್ರಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದಾರೆ. ಇದನ್ನೆಲ್ಲ ನಾವು ನೋಡ್ತಾ ಇದ್ರೆ max ಸಿನಿಮಾ ಮ್ಯಾಕ್ಸಿಮಮ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅನ್ನೋದು ಕೂಡ ನೋಡ್ಬೋದಾಗಿದೆ. ಇನ್ನೇನು ಇಪ್ಪತ್ತೈದು ಇದೇ ತಿಂಗಳಲ್ಲಿ ರಿಲೀಸ್ಗೆ ರೆಡಿ ಆಗಿರುವಂತಹ max ಸಿನಿಮಾ ಅದ್ದೂರಿಯಾಗಿ ಚಿತ್ರದುರ್ಗದಲ್ಲಿ ಒಂದು ಬಿಗ್ ಸ್ಟೇಜ್ನ ಹಾಕಿ ದೊಡ್ಡ ಈವೆಂಟ್ನ ಮಾಡಿತ್ತು. ಅದಕ್ಕೆ ಲಕ್ಷಾಂತರ ಜನ ಸಾಕ್ಷಿ ಕೂಡ ಆಗಿದ್ರು. Max cinema pre release event ವೇಳೆ ಜನ ಸಾಗರನೇ ತುಂಬಿತ್ತು. ಇದೆಲ್ಲಾನು ನಾವು ನೋಡ್ತಾ ಇದ್ರೆ, ಇದನ್ನೆಲ್ಲಾನು ಗಮನಿಸ್ತಾ ಇದ್ರೆ ಈ ಕಡೆ ಡಿ ಬಾಸ್ ಅಭಿಮಾನಿಗಳು ಮ್, ಆ, kiccha sudeep ಅವರ max ಸಿನಿಮಾಗೆ ಕೊಡ್ತಿರುವಂತಹ ಪ್ರೋತ್ಸಾಹನ ನೋಡ್ತಾ ಇದ್ರೆ, ಅವ್ರು ಕೊಡ್ತಿರುವಂತಹ ಸಪೋರ್ಟ್ನ ನೋಡ್ತಾ ಇದ್ರೆ, ಈ ಇಪ್ಪತ್ತೈದನೇ ತಾರೀಕು ಏನು ಸಿನಿಮಾ ರೆಡಿ ಆಗಿದೆ ತೆರೆ ಕಾಣೋದಕ್ಕೆ ಅದ್ಧೂರಿಯಾಗಿ, ಈ cinema hundred percent blockbuster hit ಆಗೋದ್ರಲ್ಲಿ, box ಆಫೀಸ್ನ ಸೇರೋದ್ರಲ್ಲಿ ಡೌಟೇ ಇಲ್ಲ ಅನ್ನೋದು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಏನೇ ಸ್ಟಾರ್ ವಾರ್ಗಳು ಇದ್ರು ಈ ಹಿಂದೆ ಇತ್ತು, ಇನ್ ಮುಂದೆ ಇರಲ್ಲ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಎಲ್ಲಾರ್ಗೂ ಇರುವಂತಹ ಆಸೆ kiccha sudeep ಅವರು ಹಾಗೆ ದರ್ಶನ್ ಅವರು ಮತ್ತೆ ಒಂದಾಗಬೇಕು. ಇದನ್ನೆಲ್ಲ ನೋಡ್ತಿದ್ರೆ ಮುಂದೆ ಒಂದಾಗ್ತಾರಾ ಅನ್ನೋದು ಕೂಡ ಪ್ರಶ್ನೆ ಸಾಮಾನ್ಯವಾಗಿ ಕಾಡ್ತಾ ಹೋಗುತ್ತೆ. ಅಭಿಮಾನಿಗಳು ಕೂಡ ಈ ದಿನಕ್ಕಾಗಿ ತುಂಬಾನೇ ಕಾಯ್ತಾ ಇದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.